ಪ್ರಿಯ ಭಾರತೀಯರೇ, ಹದಿನೆಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ನಂತರ ಭಾರತ ತಣ್ಣಗಾಗಿ ಹೋಗಿದೆ. ಭಾರತೀಯರು ತಮ್ಮ ಗುಲಾಮರಾಗಿದ್ದಾರೆ ಎಂದೇ ಭಾವಿಸಿದ್ದ ಬ್ರಿಟಿಷರಿಗೆ ಭಾರತೀಯರ ಕಿಚ್ಚು ಇನ್ನೂ ಆರಿಲ್ಲ ಎಂದು ತೋರಿಸಿದ ಕ್ರಾಂತಿ ಪುರುಷ, ಸ್ವಾತಂತ್ರ್ಯ ಹೋರಾಟಗಾರ ವಾಸುದೇವ ಬಲವಂತ ಫಡ್ಕೆ. ವಾಸುದೇವ ಬಲವಂತ ಫಡ್ಕೆ ಅವರು ನವೆಂಬರ್ ನಾಲ್ಕು ಹದಿನೆಂಟುನೂರ ನಲವತ್ತೈದರಲ್ಲಿ ಮಹಾರಾಷ್ಟ್ರದ ಕೋಲಾಂಬ ಜಿಲ್ಲೆಯ ಸಿರ್ದಾನ್ ಗ್ರಾಮದಲ್ಲಿ ಜನಿಸ್ತಾರೆ. ವಾಸುದೇವ ಬಲವಂತ ಫಡ್ಕೆ ಅವರು ಮೊದಲಿಗೆ ಬ್ರಿಟಿಷ್ ಸರ್ಕಾರದ ಒಂದು ಇಲಾಖೆಯಲ್ಲಿ ಗುಮಾಸ್ತನಾಗಿ ಸೇವೆಯನ್ನ ಸಲ್ಲಿಸ್ತಿರ್ತಾರೆ. ಅವರ ತಾಯಿಯ ನಿಧನದ ಸಮಯದಲ್ಲಿ ಅವರಿಗೆ ರಜೆಯನ್ನು ಕೂಡ ಅಂದಿನ ಆ ಬ್ರಿಟಿಷ್ ಸರ್ಕಾರ ನೀಡೋದಿಲ್ಲ. ಇದನ್ನ ಅರಿತ ವಾಸುದೇವ ಬಲವಂತ ಫಡ್ಕೆ ಅವರು ಕೂಡಲೇ ತಮ್ಮ ಕೆಲಸಕ್ಕೆ ರಾಜೀನಾಮೆಯನ್ನ ನೀಡ್ತಾರೆ. ಬ್ರಿಟಿಷರ ಅವಧಿಯಲ್ಲಿ ರೈತ ಸಮುದಾಯದ ಸಂಕಷ್ಟವನ್ನ ನೋಡಿ ಮರುಗಿದ ವಾಸುದೇವ ಬಲವಂತ ಫಡ್ಕೆ ಅವರು ಬ್ರಿಟಿಷರ ವಿರುದ್ಧ ಸಿಡಿದೇಳ್ತಾರೆ. ಸ್ವರಾಜ್ಯ ಒಂದೇ ಇದಕ್ಕೆಲ್ಲ ಪರಿಹಾರ ಎಂದು ಗಾಢವಾಗಿ ನಂಬ್ತಾರೆ. ನಂತರ ಅವರು ರಾಮೋಸಿ ಜನರನ್ನ ಸೇರಿಸಿ ಗುಂಪನ್ನ ಕಟ್ಟಿ ಬ್ರಿಟಿಷರ ವಿರುದ್ಧ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಧುಮುಕ್ತಾರೆ. ಫಡ್ಕೆ ಅವರು ಬ್ರಿಟಿಷರ ವಿರುದ್ಧ ಏಕಕಾಲದಲ್ಲಿ ಹಲವಾರು ರಾಷ್ಟ್ರವ್ಯಾಪಿ ದಾಳಿಗಳನ್ನು ಮಾಡುವ ಯೋಜನೆಯೊಂದನ್ನು ರೂಪಿಸ್ತಾರೆ. ಈ ಯೋಜನೆಯಲ್ಲಿ ಫಡ್ಕೆ ಅವರು ಯಶಸ್ಸನ್ನು ಕೂಡ ಕಾಣ್ತಾರೆ. ಆಗಲೇ ಬ್ರಿಟಿಷ್ ಸರ್ಕಾರ ಇವರನ್ನ ಹಿಡಿದುಕೊಡುವವರಿಗೆ ಬಹುಮಾನವನ್ನು ಕೂಡ ಕೊಡುವುದಾಗಿ ಘೋಷಣೆ ಮಾಡ್ತಾರೆ. ಆದರೆ ಫಡ್ಕೆ ಅವರು ಇದಕ್ಯಾವುದಕ್ಕೂ ಕೂಡ ಹೆದರುವುದಿಲ್ಲ. ಪ್ರತಿಯಾಗಿ ಬಾಂಬೆ ಗವರ್ನರನ್ನ ಹಿಡಿದು ತಂದವರಿಗೆ ತಾವು ಕೂಡ ಬಹುಮಾನ ಕೊಡುವುದಾಗಿ ಘೋಷಣೆಯನ್ನ ಮಾಡ್ತಾರೆ. ಕೊನೆಗೆ ಫಡ್ಕೆ ಅವರು ಪಂಡರಪುರಕ್ಕೆ ಪ್ರಯಾಣವನ್ನ ಬೆಳೆಸ್ತಿರ್ಬೇಕಾದ್ರೆ ಯಾರೋ ಬಹುಮಾನದ ಆಸೆಗೆ ಬಿದ್ದು ಫಡ್ಕೆ ಅವರನ್ನ ಬ್ರಿಟಿಷ್ ಸರ್ಕಾರಕ್ಕೆ ಹಿಡಿದೊಪ್ಪಿಸಿಬಿಡ್ತಾರೆ. ಬ್ರಿಟಿಷ್ ಸರ್ಕಾರ ಇವರ ಮೇಲೆ ಹಲವು ಮೊಕದ್ದಮೆಯನ್ನ ಕೂಡ ಹೇರ್ತಾರೆ. ಜೀವಾವಧಿ ಶಿಕ್ಷೆಯನ್ನು ಕೂಡ ವಿಧಿಸ್ತಾರೆ. ದೂರದ ಹ್ಯಾಡನ್ ಜೈಲಿಗೆ ಇವರನ್ನ ಕಳಿಸಲಾಗುತ್ತೆ. ಹೀಗೆ ಜೈಲಿನಲ್ಲಿಯೇ ಬ್ರಿಟಿಷರು ನೀಡುವ ಚಿತ್ರ ಹಿಂಸೆಯನ್ನ ತಡೆದು ಸ್ವಾತಂತ್ರ್ಯದ ಕನಸನ್ನ ಕಾಣುತ್ತಲೇ ಹದಿನೆಂಟುನೂರ ಎಂಬತ್ಮೂರರ ಫೆಬ್ರವರಿ ಹದಿನೇಳರಂದು ವಾಸುದೇವ ಬಲವಂತ ಫಡ್ಕೆ ಅವರು ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ಅರ್ಪಿಸುತ್ತಾರೆ. ನಮ್ಮಲ್ಲಿ ಬಹುತೇಕರಿಗೆ ವಾಸುದೇವ ಬಲವಂತ ಫಡ್ಕೆ ಅವರ ಹೆಸರೇ ಗೊತ್ತಿಲ್ಲ. ಅವರ ಕುರಿತ ಯಾವ ವಿಚಾರಗಳಂತೂ ಮೊದಲೇ ತಿಳಿದಿಲ್ಲ. ಇದೊಂದು ದುರಂತ, ದುರದೃಷ್ಟಕರ ಸಂಗತಿ ಎಂದರೆ ತಪ್ಪಿಲ್ಲ. ಕೇವಲ ವಾಸುದೇವ ಬಲವಂತ ಫಡ್ಕೆ ಅವರು ಮಾತ್ರ ಅಲ್ಲ, ಇವರಂತಹ ಅಸಂಖ್ಯಾತ ಸಾವಿರಾರು ಸ್ವತಂತ್ರ ಹೋರಾಟಗಾರರ ಬಗ್ಗೆ ನಮಗೆ ತಿಳಿದೇ ಇಲ್ಲ. ಇದು ನಮ್ಮ ಇತಿಹಾಸಕಾರರ ತಪ್ಪು, ನಮ್ಮ ಆಡಳಿತಗಾರರ ತಪ್ಪು, ನಮ್ಮ ಶಿಕ್ಷಣ ಪದ್ಧತಿಯ ತಪ್ಪು, ನಮ್ಮ ಪೋಷಕರ ತಪ್ಪು, ನಮ್ಮ ನಮ್ಮ ಅಭಿಮಾನ ಶೂನ್ಯತೆಯ ತಪ್ಪು ಗೊತ್ತಿಲ್ಲ. ಆದರೆ ತಪ್ಪು ಅನ್ನುವುದು ಮಾತ್ರ ಕಠೋರವಾದ ಸತ್ಯ. ಪ್ರಿಯ ಭಾರತೀಯರೇ, ಅದೆಷ್ಟು ಸಾವಿರಾರು ಸ್ವತಂತ್ರ ಹೋರಾಟಗಾರರು ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿ ಹೋಗಿದ್ದಾರೆ. ಅವರನ್ನ ನೆನಪು ಮಾಡಿಕೊಳ್ಳುವುದು, ಅವರ ಬಗ್ಗೆ ತಿಳಿದುಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದು ನಾನು ಭಾವಿಸ್ತೇನೆ. ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು. ನಮಸ್ಕಾರ.